ಸಕ್ಕರೆ ನಾಡು ಮಂಡ್ಯದಲ್ಲಿ ಪ್ರಪ್ರಥಮ ಬಾರಿಗೆ ನಿಮ್ಮ ನೆಚ್ಚಿನ ನಮ್ಮ ಸ್ವರ್ಣ ಚಾನೆಲ್ ವತಿಯಿಂದ ಬೃಹತ್ ಆಹಾರ ಮೇಳ ಮತ್ತು ವಸ್ತು ಪ್ರದರ್ಶನ. ಆಹಾರ ಮೇಳದ ಆಯೋಜನೆಯ ಸ್ಥಳ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಲ್ಲು ಕಟ್ಟಡದ ಆವರಣದ ಮೈದಾನ. ದಿನಾಂಕ ಮೇ 9ರಿಂದ 13ನೇ ತಾರೀಕಿನವರೆಗೆ 5 ದಿನಗಳ ಕಾಲ ನಡೆಯಲಿದೆ. ಮಂಡ್ಯ ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳ ತಿಂಡಿ ತಿನಿಸುಗಳ ಸೊಗಸು, ಸಾವಯವ ಪದಾರ್ಥಗಳ ಪ್ರದರ್ಶನ ಮತ್ತು ಮಾರಾಟ, ಸರ್ಕಾರಿ ಯೋಜನೆಗಳ ಬಗ್ಗೆ ನಾಗರಿಕರಿಗೆ ಮಾಹಿತಿ ಮತ್ತು ಜಾಗೃತಿ. ಬೃಹತ್ ವೇದಿಕೆಯಲ್ಲಿ ಪ್ರತಿದಿನ ಚಲನಚಿತ್ರ ನಟ ನಟಿಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಡು ನೃತ್ಯಗಳ ಜುಗಲ್ಬಂದಿ. ಮಕ್ಕಳ ಮನರಂಜನೆಗೆ ವೈವಿಧ್ಯಮಯ ಗೇಮ್ ಶೋ ಹಾಗೂ ಆಟಗಳು. ಸ್ಟಾಲ್ ಬುಕ್ಕಿಂಗ್ಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 9844303561, 8310036299.
ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಂಡ್ಯ ಜಿಲ್ಲೆಯಲ್ಲಿ ವರ್ಷಧಾರೆಯ ಅವಾಂತರ. ಮಂಡ್ಯ ಮಳವಳ್ಳಿಯಲ್ಲಿ ಅಪಾರ ಪ್ರಮಾಣದ ಬೆಳೆ ನಾಶ, ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟ. ಕಾರಸವಾಡಿ ಗ್ರಾಮದಲ್ಲಿ ಶ್ರೀ ಭೈರವೇಶ್ವರ ಹಬ್ಬದ ಸಂಭ್ರಮ. ಕಂಬಕ್ಕೆ ಮೀಸಲು ನೀರು ಎರೆಯುವ ಮೂಲಕ ಹಬ್ಬಕ್ಕೆ ಚಾಲನೆ. ಮೆರವಣಿಗೆಯಲ್ಲಿ ಗಮನ ಸೆಳೆದ ಹಳ್ಳಿಕಾರ್ ತಳಿ. ಕೆಸ್ತೂರು ಪೊಲೀಸ್ ಠಾಣೆಯಲ್ಲಿ ಸೀಮಂತ ಕಾರ್ಯಕ್ರಮಕ್ಕೆ ಪಿಎಸ್ಐ ನೇತೃತ್ವ. ಮಹಿಳಾ ಸಿಬ್ಬಂದಿ ಶಶಿಕಲಾಗೆ ಶುಭ ಹಾರೈಕೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಹಿನ್ನೆಲೆ ರಾಜಕೀಯ ಪಕ್ಷದ ಮುಖಂಡರೊಂದಿಗೆ ಡಿಸಿ ಸಭೆ. ಮತದಾರರ ಪಟ್ಟಿಯಲ್ಲಿ ಹೆಸರು ನೋಂದಾಯಿಸಿಕೊಳ್ಳಲು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಮನವಿ. ಜಾನುವಾರುಗಳನ್ನ ರಕ್ಷಣೆ ಮಾಡಲು ರಾಜ್ಯ ಸರ್ಕಾರ ವಿಫಲ, ಬಿಜೆಪಿ ಗಂಭೀರ ಆರೋಪ. ಜಾನುವಾರುಗಳ ರಕ್ಷಣೆಗೆ ಅಶೋಕ್ ಜೈರಾಮ್ ಮನವಿ. ಶುಕ್ರವಾರ ಬಿದ್ದ ಬಿರುಗಾಳಿ ಸಹಿತ ಆಲಿಕಲ್ಲು ಮಳೆಯಿಂದ ಮಂಡ್ಯ ತಾಲೂಕಿನ ಪಣಕನಹಳ್ಳಿ ಗ್ರಾಮದ ರೈತ ಪುಟ್ಟರಾಮು ಎಂಬುವವರು 1 ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಸೌತೆಕಾಯಿ ಬೆಳೆ ನಾಶವಾಗಿದ್ದು, ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿದೆ.
ಮಂಡ್ಯ ತಾಲೂಕಿನ ಪಣಕನಹಳ್ಳಿ ಗ್ರಾಮದ ರೈತ ಪುಟ್ಟರಾಮು ಎಂಬುವರ 1 ಎಕರೆ ಜಮೀನಿನಲ್ಲಿ ಸೌತೆಕಾಯಿ ಬೆಳೆಯನ್ನು ಬೆಳೆದಿದ್ದು, ಇನ್ನು 15 ದಿನಗಳಲ್ಲಿ ಒಳ್ಳೆಯ ಫಸಲು ಬೆಳೆ ಬರುತ್ತಿತ್ತು. ಆದರೆ ನಿನ್ನೆ ಬಿದ್ದ ಮಳೆಯಿಂದ ಸೌತೆಕಾಯಿಯ ಗಿಡದ ಬಳ್ಳಿಗಳು ಆನೆಕಲ್ಲು ಮಳೆಯಿಂದ ತುಂಡರಿಸಿದೆ. ಇದರಿಂದ ಲಕ್ಷಾಂತರ ರೂಪಾಯಿಗಳು ನಷ್ಟವಾಗಿದೆ ಎಂದು ರೈತ ಪುಟ್ಟರಾಮು ತಿಳಿಸಿದರು. ಈ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆಯ ದುದ್ದ ವಲಯದ ಅಧಿಕಾರಿಯಾದ ಕಿರಣ್ ಅವರು ಗದ್ದೆಗೆ ಭೇಟಿ ನೀಡಿ ಸರ್ಕಾರದಿಂದ ಬರುವ ಪರಿಹಾರಧನವನ್ನು ಕೊಡಿಸುವುದಾಗಿ ಭರವಸೆ ನೀಡಿದರು.
ಬಿದ್ದ ಅಕಾಲಿಕ ಆನೆಕಲ್ಲು ಮಳೆಯಿಂದ 1 ಎಕರೆ ಸೌತೆ.
ಎಷ್ಟು ಎಕರೆ ಹಾಕಿದ್ರಿ?
1 ಎಕರೆ ಲಾಸ್ ಆಗಿದೆ. 4ರಿಂದ 5 ಲಕ್ಷ ಬರ್ತಿತ್ತು ಒಂದು 6 ಎಕರೆ ಇದ್ದರೆ. ಅದರಿಂದ ಸರ್ಕಾರದಿಂದ ಏನಾದ್ರು ಪರಿಹಾರ ಇದ್ದರೆ ಕೊಡಿಸ್ಕೊಡ್ಬೇಕು ಅಂತೇಳಿ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ಪಣಕನಹಳ್ಳಿ ಪುಟ್ಟರಾಮು ಅಂತ.
ಮಂಡ್ಯ ತಾಲೂಕಿನ ಕಾರಸವಾಡಿ ಗ್ರಾಮದಲ್ಲಿ ಮೀಸಲು ನೀರನ್ನು ಕಂಬಕ್ಕೆ ಎರೆಯುವ ಮೂಲಕ 5 ದಿನಗಳ ಕಾಲ ನಡೆಯುವ ಶ್ರೀ ಭೈರವೇಶ್ವರ ಹಬ್ಬಕ್ಕೆ ಚಾಲನೆ ನೀಡಲಾಯಿತು.
ಕಾರಸವಾಡಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶುಕ್ರವಾರ ಶ್ರೀ ಭೈರವೇಶ್ವರ ಸ್ವಾಮಿಯ 5 ದಿನಗಳ ಹಬ್ಬಕ್ಕೆ ಚಾಲನೆ ನೀಡಲಾಗಿದ್ದು, ಗ್ರಾಮದ ಪ್ರತಿ ಮನೆಗಳಿಂದ ಬಿಂದಿಗೆ ಹಾಗೂ ಪೂಜಾ ಸಾಮಗ್ರಿಗಳೊಡನೆ 1000ಕ್ಕೂ ಹೆಚ್ಚು ಮಹಿಳೆಯರು ಜಾನಪದ ಕಲಾ ತಂಡಗಳೊಡನೆ ಹೊರಟು ಗ್ರಾಮದ ಹೊರಭಾಗದಲ್ಲಿರುವ ಶ್ರೀ ಮಾದೇಶ್ವರ ದೇವರ ಸನ್ನಿಧಾನದಲ್ಲಿ ಪೂಜೆಯನ್ನು ಮಾಡಿ ಮೀಸಲು ನೀರನ್ನು ತುಂಬಿಸಿಕೊಂಡು ಮೆರವಣಿಗೆಯಲ್ಲಿ ಗ್ರಾಮಕ್ಕೆ ಬಂದು ಕಳೆದ 15 ದಿನಗಳಿಂದ ಗ್ರಾಮದ ಮಾರಮ್ಮ ದೇವಿಯ ದೇವಾಲಯದ ಮುಂದೆ ಪ್ರತಿಷ್ಠಾಪಿಸಿರುವ ಕಂಬಕ್ಕೆ ನೀರನ್ನು ಎರೆಯುವ ಮೂಲಕ 5 ದಿನಗಳ ಹಬ್ಬಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದರು. ನಂತರ ಮಂಚಮ್ಮ ಮತ್ತು ಕ್ಯಾತಮ್ಮ ದೇವಿಯರ ಬಂಡಿಯನ್ನ ಶೃಂಗಾರ ಮಾಡಿ ಹಳ್ಳಿಕಾರ್ ತಳಿ ಎತ್ತುಗಳ ಮೂಲಕ ಕಲಾ ತಂಡಗಳೊಂದಿಗೆ ಪಟ್ಟಲದಮ್ಮನ ದೇವಸ್ಥಾನದ ಬಳಿಗೆ ತೆರಳಿ ಪ್ರದಕ್ಷಿಣೆ ಮಾಡಿ ಪೂಜೆ ಸಲ್ಲಿಸಿ ನಂತರ ಗ್ರಾಮದ ಪ್ರಮುಖ ಬೀದಿ ಬೀದಿಗಳಲ್ಲಿ ಸಂಚರಿಸಿದವು.
ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮದ ಮುಖಂಡ ಕಾರಸವಾಡಿ ಮಹದೇವು, ಸಹೋದರಿಯರು ಮೀಸಲು ನೀರು ತರುವ ಮೂಲಕ ಹಬ್ಬಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದ್ದಾರೆ. ಭಾನುವಾರ ಬಾಯಿಗೆ ಬೀಗ, ಭೈರವೇಶ್ವರ, ಕ್ಯಾತಮ್ಮ, ಮಂಚಮ್ಮ ದೇವರ ಮೆರವಣಿಗೆ ನಡೆಯಲಿದ್ದು, ಸೋಮವಾರ ದೇವರ ಕೊಂಡೋತ್ಸವ ಭೈರವೇಶ್ವರ ಪರ ನಡೆಯಲಿದ್ದು, ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದರು.
ಶ್ರೀ ಭೈರವೇಶ್ವರ ಸ್ವಾಮಿಯ ಹಬ್ಬ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಕಳೆದ 15 ದಿನಗಳಿಂದ ರಂಗ ಕಂಬ ತಂದು ರಂಗ ಕಟ್ಟಿ ಗ್ರಾಮದ ಎಲ್ಲ ಸಹೋದರಿಯರು ಮೀಸಲು ನೀರನ್ನು ತರುವ ಮೂಲಕ ಮೀಸಲು ನೀರನ್ನು ತಂದು ಸ್ಥಾಪಿಸಿರ್ತಕ್ಕಂಥ ಕಂಬಕ್ಕೆ ನೀರೆರೆಯುವ ಮೂಲಕ ಹೊಸ ಮಡಿಕೆಯ ಅಡುಗೆಯನ್ನು ಈ ದಿನ ಮಾಡಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಯಾರು ಎತ್ತುಗಳನ್ನು ಕಟ್ಟಿದ್ದಾರೆ, ದನಗಳನ್ನು, ಅವರೆಲ್ಲರೂ ಕಟ್ಟಿ ಬಂಡಿಯನ್ನು ಓಡಿಸುವಂಥ ವಿಶೇಷವಾದಂಥ ಕಾರ್ಯಕ್ರಮ ಭಾನುವಾರ ಮಧ್ಯ ಸಂಜೆ 4 ಗಂಟೆಯಿಂದ ನಡೀತದೆ. ರಾತ್ರಿಯೆಲ್ಲ ಉತ್ಸವ ಮೆರವಣಿಗೆ ನಡೆದು ಸೋಮವಾರ ಬೆಳಿಗ್ಗೆ ಭೈರವೇಶ್ವರನ ಕೊಂಡೋತ್ಸವ ಜರುಗ್ತದೆ. ಗ್ರಾಮದ ಎಲ್ಲ ಯಜಮಾನರುಗಳು, ಗ್ರಾಮದ ಎಲ್ಲ ಹಿರಿಯರು, ಮಹಿಳೆಯರು, ಯುವಜನ ಮಿತ್ರರು, ಜಾನಪದ ಕಲಾವಿದರು, ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿಗಳು ಎಲ್ಲರೂ ಸೌಹಾರ್ದಯುತವಾಗಿ ಸೇರಿಕೊಂಡು ಪ್ರತಿ ವರ್ಷ ಒಂದು ವರ್ಷವೂ ಕೂಡ ಇದನ್ನು ನಿಲ್ಲಿಸದೆ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಭಾನುವಾರ ನಡೀತಕ್ಕಂಥ ಉತ್ಸವ ಕಾರ್ಯಕ್ರಮಕ್ಕೆ ಸಮಗ್ರ ನಾಡಿನ ಜನತೆ ಅಥವಾ ನಮ್ಮ ಸುತ್ತಮುತ್ತಲ ಹಳ್ಳಿಗಳ ಜನರು ಭಾಗವಹಿಸಿ ಭೈರವೇಶ್ವರನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಗ್ರಾಮಸ್ಥರ ಪರವಾಗಿ ಕೋರ್ತೇವೆ.
ಗ್ರಾಮದ ದೇವರ ಹಬ್ಬದಲ್ಲಿ ಗ್ರಾಮದ ಮುಖಂಡರಾದ ಸಿದ್ದರಾಮೇಗೌಡ, ಪ್ರಕಾಶ್, ಅಣ್ಣಾಜಿ, ಲಕ್ಷ್ಮಣ್, ಮಹೇಶ್, ಬೋರೇಗೌಡ, ಉದಯಕುಮಾರ್, ರಾಮಕೃಷ್ಣ ಮತ್ತಿತರರು ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೆಸ್ತೂರು ಪೊಲೀಸ್ ಠಾಣೆಯ ಮಹಿಳಾ ಸಿಬ್ಬಂದಿ ಶಶಿಕಲಾ ಅವರಿಗೆ ಠಾಣೆಯ ಪಿಎಸ್ಐ ನರೇಶ್ ರವರ ನೇತೃತ್ವದಲ್ಲಿ ಸೀಮಂತ ಕಾರ್ಯ ನೆರವೇರಿಸಲಾಯಿತು.
ಠಾಣೆಯ ಪಿಎಸ್ಐ ನರೇಶ್ ಸೇರಿದಂತೆ ಇತರ ಸಿಬ್ಬಂದಿಗಳು ತುಂಬು ಗರ್ಭಿಣಿ ಶಶಿಕಲಾ ಅವರಿಗೆ ಅರಿಶಿನ, ಕುಂಕುಮ, ಬಳೆ, ಹಣ್ಣುಗಳನ್ನು ನೀಡಿ ಸೆರಗಿಗೆ ಮಡಿಲಕ್ಕಿಯನ್ನು ತುಂಬಿ ನಂತರ ಅಕ್ಷತೆ ನೀಡುವ ಮೂಲಕ ಸೀಮಂತ ಕಾರ್ಯವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಠಾಣೆಯ ಎಲ್ಲ ಸಿಬ್ಬಂದಿಗಳು ಹಾಜರಿದ್ದರು.
ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಹಿನ್ನೆಲೆಯಲ್ಲಿ ರಾಜಕೀಯ ಪಕ್ಷದ ಮುಖಂಡರ ಸಭೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ರವರ ನೇತೃತ್ವದಲ್ಲಿ ನಡೆಯಿತು.
ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ರಾಜಕೀಯ ಪಕ್ಷದ ಮುಖಂಡರ ಸಭೆ ನಡೆಸಿ ಮಾತನಾಡಿದ ಅವರು, ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ವೇಳಾಪಟ್ಟಿ ಪ್ರಕಟವಾಗಿದ್ದು, ಮೈಸೂರು ವಿಭಾಗದ ಪ್ರಾದೇಶಿಕ ಆಯುಕ್ತರು ಚುನಾವಣಾಧಿಕಾರಿಗಳಾಗಿದ್ದು, ಮೇ 9ರಂದು ಚುನಾವಣಾ ಅಧಿಸೂಚನೆ ಹೊರಡಿಸಲಾಗುವುದು ಎಂದರು. ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಯಸುವ ಅಭ್ಯರ್ಥಿಗಳು ಮೈಸೂರು ಪ್ರಾದೇಶಿಕ ಆಯುಕ್ತರ ಕಚೇರಿಯಿಂದ ನಾಮಪತ್ರ ನಮೂನೆ ಪಡೆದುಕೊಂಡು ಮೇ 16ರೊಳಗೆ ಸಲ್ಲಿಸಬಹುದಾಗಿದೆ. ಮೇ 17ರಂದು ನಾಮಪತ್ರ ಪರಿಶೀಲನೆ ನಡೆಯಲಿದ್ದು, ಮೇ 20 ಉಮೇದುವಾರಿಕೆ ಹಿಂಪಡೆಯಲು ಕೊನೆಯ ದಿನಾಂಕವಾಗಿರುತ್ತದೆ ಎಂದರು. ಜೂನ್ 3ರಂದು ಬೆಳಿಗ್ಗೆ 8ರಿಂದ 4ರವರೆಗೆ ಮತದಾನ ನಡೆಯಲಿದ್ದು, ಜೂನ್ 6ರಂದು ಮತ ಎಣಿಕೆ ನಡೆಯಲಿದೆ. ಎಲ್ಲ ಚುನಾವಣಾ ಪ್ರಕ್ರಿಯೆಗಳು ಜೂನ್ 12ರಂದು ಪೂರ್ಣಗೊಳ್ಳುತ್ತದೆ ಎಂದರು. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವ್ಯಾಪ್ತಿಗೆ ಮೈಸೂರು, ಮಂಡ್ಯ, ಚಾಮರಾಜನಗರ ಮತ್ತು ಹಾಸನ ಜಿಲ್ಲೆಗಳು ಒಳಪಡುತ್ತದೆ ಎಂದು ಈ ಸಂದರ್ಭದಲ್ಲಿ ಅವರು ತಿಳಿಸಿದರು.
ರಾಜ್ಯದ ಜಾನುವಾರುಗಳನ್ನು ಸಂರಕ್ಷಣೆ ಮಾಡಲು ರಾಜ್ಯ ಸರ್ಕಾರ ವಿಫಲವಾಗಿದ್ದು, ಕಾಂಗ್ರೆಸ್ ಸರ್ಕಾರ ಜಾನುವಾರುಗಳನ್ನು ವಂಚನೆ ಮಾಡುತ್ತಿದೆ ಎಂದು ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷ ಅಶೋಕ್ ಜೈರಾಮ್ ಆರೋಪಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಶೋಕ್ ಜಯರಾಮ್ ಅವರು, ಕರ್ನಾಟಕ ರಾಜ್ಯದಲ್ಲಿ 1 ಕೋಟಿ 15 ಲಕ್ಷ ಪ್ರಮುಖ ಜಾನುವಾರುಗಳಿದ್ದು, ಇವುಗಳ ಸಂರಕ್ಷಣೆಯನ್ನ ಮಾಡುವಲ್ಲಿ ಕಾಂಗ್ರೆಸ್ ಸರ್ಕಾರವು ವಿಫಲಗೊಂಡಿದೆ ಎಂದು ಆರೋಪಿಸಿದರು. 2023-24ರಲ್ಲಿ ಕರ್ನಾಟಕ ರಾಜ್ಯದ 196 ತಾಲೂಕುಗಳು ಬರಕ್ಕೆ ಒಳಗಾಗಿದ್ದು ಮತ್ತು 27 ತಾಲೂಕುಗಳು ಸಾಧಾರಣ ಬರಕ್ಕೆ ಒಳಗಾಗಿದೆ ಎಂದು ಸರ್ಕಾರ ಘೋಷಿಸಿತ್ತು. ಪ್ರಮುಖ ಜಾನುವಾರುಗಳಿಗೆ ಪ್ರತಿದಿನ 6 ಕೆಜಿ ಒಣ ಮೇವಿನ ಅವಶ್ಯಕತೆ ಇದ್ದು, ಚಿಕ್ಕ ಜಾನುವಾರುಗಳಿಗೆ ಅರ್ಧ ಕೆಜಿ ಒಣ ಮೇವು ಅವಶ್ಯಕತೆ ಇತ್ತು ಎಂದರು. ಹಸಿರು ಮೇವನ್ನು ಉತ್ಪಾದನೆ ಮಾಡಲು ಮೇವು ಬೀಜಗಳನ್ನು ರೈತರಿಗೆ ನೀಡಲಾಗಿದೆ ಎಂದು ಸರ್ಕಾರ ಹೇಳುತ್ತಿದೆ. ಈ ಕಾರ್ಯಕ್ರಮವು ಪರಿಣಾಮಕಾರಿಯಾಗಿ ಅನುಷ್ಠಾನವಾಗಿಲ್ಲ. ಹಸಿರು ಮೇವನ್ನು ಬೆಳೆಯಲು ಗ್ರಾಮದಲ್ಲಿರುವ ಗೋಮಾಳವನ್ನು ಮತ್ತು ಖಾಲಿ ಜಾಗಗಳನ್ನು ಗುರುತಿಸಬೇಕಿತ್ತು. ಕೆರೆ ಮತ್ತು ನದಿ ಪಾತ್ರಗಳಲ್ಲಿ ಜಾಗವನ್ನು ಗುರುತಿಸಿ ಹಸಿರು ಮೇವನ್ನು ಬೆಳೆಯಬೇಕಿತ್ತು ಎಂದು ಕಿಡಿಕಾರಿದರು.
ಈ ವಿಚಾರವಾಗಿ ಮಿನಿ ಕಿಟ್ಗಳನ್ನ ವಿತರಣೆ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ, ಮೇವನ್ನ ಸರಬರಾಜು ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಗೋವುಗಳಿಗೆ ಅಲ್ಲಲ್ಲಿ ಗೋದಾಮಗಳನ್ನ ಇದು ಮಾಡಿ ಅಲ್ಲಿಂದ ಮೇವನ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅನ್ನುವಂಥದ್ರಲ್ಲಿ ವಿಫಲರಾಗಿದ್ದಾರೆ. ನೀರನ್ನು ಕೊಡಬೇಕು ಅನ್ನುವಂಥದ್ದು ವಿಚಾರವಾಗಿ ನಿನ್ನೆ ಮೊನ್ನೆ ಯಥೇಚ್ಕೊಂಡಂಗಿದೆ. ಸರ್ಕಾರ ಇದು ಆಡಳಿತ ಪಕ್ಷದಲ್ಲಿರೋರು ಮತ್ತು ರಾಜಕೀಯ ಪಕ್ಷಗಳು ಚುನಾವಣೆಗೆ ಹೋಗೋದಕ್ಕೆ ಅವ್ರಿಗೆ ಹಕ್ಕಿದೆ, ಚುನಾವಣೆ ಮಾಡಬೇಕು, ಅದು ಅವರ ಅಸ್ತಿತ್ವ. ಆದರೆ ಜಿಲ್ಲಾಡಳಿತ ಆಡಳಿತ ಮರೆತು ಬರೀ ಚುನಾವಣೆಯಲ್ಲಿ ಬ್ಯುಸಿಯಾಗಿರುವಂಥದ್ದು ನಿಜವಾಗ್ಲೂ ಇದು ರೈತರ ದುರ್ಭಾಗ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರು ಎಲ್ಲೋ ಒಂದು ಕಡೆ ಈ ಆಡಳಿತ ಪಕ್ಷದ ಜೊತೆ ಕೈ ಜೋಡಿಸ್ಕೊಂಡು ಚುನಾವಣೆಯಲ್ಲಿ ನಿರತರಾಗಿದ್ದರೆ ಹೊರತು ಅವರ ಆಡಳಿತದಲ್ಲಿ ನಿರತರಾಗಿರಲಿಲ್ಲ ಅನ್ನುವಂಥದ್ದು ನಿಜವಾಗ್ಲೂ ಒಂದು ದೌರ್ಭಾಗ್ಯ. ಇವೆಲ್ಲವನ್ನು ಖಂಡಿಸಿ ಇನ್ನು ನಾವು ನೋಡ್ತಾ ಇದ್ದೀವಿ, ನಮಗೆ ಹಾಲಿಗೆ ಪ್ರೋತ್ಸಾಹಧನವನ್ನು ಏನು ಕೊಡಬೇಕು ಅದು ಕಳೆದ ಒಂದು 7-8 ತಿಂಗಳಿಂದ ಕೊಟ್ಟಿಲ್ಲ ಈ ಸರ್ಕಾರ. ಅದೇ ರೀತಿಯಲ್ಲಿ ಇವತ್ತು ಚುನಾವಣೆ ಸಂದರ್ಭ ಅಂತೇಳಿ ಈ 2-3 ತಿಂಗಳದ ಗೃಹಲಕ್ಷ್ಮಿ ಯೋಜನೆಯ ದುಡ್ಡು ಒಂದೇ ದಿವಸ ಚುನಾವಣೆ ಹಿಂದಿನ ದಿವಸ ತಿಂಗಳು ಕೊನೆಯಲ್ಲೋ ಅಥವಾ ತಿಂಗಳು ಸ್ಟಾರ್ಟಿಂಗ್ನಲ್ಲೋ ಬರುವಂಥ ಹಣವನ್ನು ಚುನಾವಣೆ ಏನು ತೀರ್ಪನ್ನು ಚೇಂಜ್ ಮಾಡೋ ರೀತಿಯಲ್ಲಿ ಚುನಾವಣೆ ಹಿಂದಿನ ದಿವಸ ಒಂದೆರಡು ದಿವಸ ಹಿಂದೆ 2-3 ತಿಂಗಳಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಮಾಡುವಂಥ, ಆ ಹಣ ಖಾತೆಗೆ ಜಮಾ ಮಾಡುವಂಥ ಬುದ್ಧಿವಂತಿಕೆ ತೋರಿಸುವಂಥ ಈ ರಾಜ್ಯ ಸರ್ಕಾರ, ಜಿಲ್ಲಾ ಸರ್ಕಾರ, ಜಿಲ್ಲಾಡಳಿತ ಅಂಥ ಒಂದು ಚುನಾವಣೆಗೆ ಎಫೆಕ್ಟ್ ಆಗುವಂಥ ನೀತಿಗಳನ್ನ ಪಾಲನೆ ಮಾಡ್ತದೆ ಹೊರತು ರೈತರ ಜೀವನವನ್ನು ಸರಿಯಾಗಿ ತಗೊಂಡೋಗುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇಲ್ಲ. ಇವೆಲ್ಲವನ್ನು ಖಂಡಿಸುವಂತೆ ನಾವು ಇವತ್ತು ಜಿಲ್ಲಾ ರೈತ ಮೋರ್ಚಾದಿಂದ ನಿಮ್ಮೆಲ್ಲರ ಗಮನಕ್ಕೆ ತರೋದಕ್ಕೆ ಮತ್ತು ಸಾರ್ವಜನಿಕ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ವಕ್ತಾರ ಸಿಟಿ ಮಂಜು, ಅಶೋಕ್, ಬಸವರಾಜು, ಜವರೇಗೌಡ ಉಪಸ್ಥಿತರಿದ್ದರು.
ಮಳವಳ್ಳಿ ತಾಲೂಕಿನಾದ್ಯಂತ ಶುಕ್ರವಾರ ಸಾಯಂಕಾಲ ಸುರಿದ ಭಾರೀ ಬಿರುಗಾಳಿ ಸಹಿತ ಆಲಿಕಲ್ಲು ಮಳೆಗೆ ಹಲವಾರು ಮನೆಗಳು ಜಖಂಗೊಂಡಿದ್ದು, ನೂರಾರು ಮರಗಳು, ವಿದ್ಯುತ್ ಕಂಬಗಳು ನೆಲಕ್ಕುರುಳಿರುವುದರ ಜೊತೆಗೆ ನೂರಾರು ಎಕರೆ ಬಾಳೆ ತೋಟ, ಜೋಳ ಸೇರಿದಂತೆ ಹಲವಾರು ಬೆಳೆಗಳು ನೆಲಸಮವಾಗಿದ್ದು ಲಕ್ಷಾಂತರ ರು ನಷ್ಟ ಉಂಟಾಗಿದೆ.
ಹಲಗೂರು ಸಮೀಪದ ಲಿಂಗಪಟ್ಟಣ ಗ್ರಾಮದ ಬೋರೇಗೌಡರ ಮಗ ಕೃಷ್ಣ ಎಂಬುವವರಿಗೆ ಸೇರಿದ ಬಾಳೆ ತೋಟ ಭಾರೀ ಮಳೆ ಬಿರುಗಾಳಿಯಿಂದ ಸಂಪೂರ್ಣ ನಾಶವಾಗಿದೆ. ಒಟ್ಟು 1450 ಬಾಳೆ ಮರ ನಾಶವಾಗಿದ್ದು 1.5 ಲಕ್ಷ ರೂಪಾಯಿ ನಷ್ಟ ಉಂಟಾಗಿದೆ ಎಂದು ರೈತ ಕೃಷ್ಣ ತಿಳಿಸಿದ್ದಾರೆ.
ಅಂದ್ಬಿಟ್ಟು ಬೋರೇಗೌಡ್ರ ಮಗ, ನಾವು ಇಲ್ಲಿ 1450 ಗೆಡ್ಡೆ ಬಾಳೆಗೆಡ್ಡೆ ಹಾಕಿದ್ದೀವಿ. ಅದರಲ್ಲಿ ಸಂಪೂರ್ಣ ಅಮ್ಮ 100 ಗೆಡ್ಡೆ 150 ಗೆಡ್ಡೆ ಉಳಿದಿರ್ಬೋದೇನೋ. ಎಂಟೇರೆಲ್ಲ ಬಾಳೆಗೊನೆ ಬಂದಿರೋ ತೋಟ ಇದು. ಸಂಪೂರ್ಣ ಮುರಿದು ಎಲ್ಲ ಫುಲ್ ನಾಶ ಆಗ್ಬಿಟ್ರು. ನಿನ್ನೆ ಸಾಯಂಕಾಲ 4 ಗಂಟೆಯಲ್ಲೇ ಸುಂಟ್ರ ಗಾಳಿ ಸಹಿತ ಮಳೆ ಬಂತು. ಮಳೆ ಬಂದಾಗ ಸಂಪೂರ್ಣ ಬಾಳೆ ತೋಟ ಎಲ್ಲ ಹಾನಿಯಾಗಿ ಕನಿಷ್ಠ ಪಕ್ಷ ಅಂದ್ರೂ ಕಮ್ಮಿ, ಸುಮಾರು ಕಮ್ಮಿ 1,65,000 ರೂಪಾಯಿ ಗಂಟಲು ನಷ್ಟ ಆಗಿದೆ ನಮಗೆ. ನೀವು ಅಲ್ಲಿ ಕಂದಾಯ ಇಲಾಖೆಯವರಾದಂಥ ಸಿಬ್ಬಂದಿಗಳಾದಂಥ ನವೀನ್ ಕುಮಾರ್, ವಿಲೇಜ್ ಅಕೌಂಟ್ ಅಟೆಂಡರ್ ಬಂದು ಪರಿಶೀಲನೆ ಮಾಡಿದ್ದಾರೆ. ಮತ್ತು ಸ್ವಂತ ನಮ್ಮದೊಂದು ಮನೆ ಮಾಡಿದ್ದೀವಿ, 32 ಅಡಿ ಸಮಚದರ ಹಂಚಿನ ಮನೆ. ಅದು ಸುಧಾ ಒಂದು ಚೂರು ಹಂಚಿಲ್ಲ, ಹಂಚೆಲ್ಲ ಎತ್ತು ಬಿಸಾಕಿ ಫುಲ್ಲೆಲ್ಲ ರಾತ್ರಿ ಎಲ್ಲ ನೀರು ನಿಂತಿತ್ತು ಮನೆಯಲ್ಲಿ. ಮಕ್ಕಳ ಮರಿಯೆಲ್ಲ ಮನಗೋ ಕಾಲಿಲ್ಲ, ವಾಸ ಮಾಡೋ ಕಾಲಿಲ್ಲ. ನಾವು ರಗ್ಗ ಹೊತ್ಕೊಂಡು ಮೂಲೆಯಲ್ಲಿ ಕೂತಿದ್ವಿ. ದಯಮಾಡಿ ಸರ್ಕಾರದ ವತಿಯಿಂದ ನಮ್ಗೆ ಸಿಗದಂತ ಏನು ಪರಿಹಾರ ಕೊಡಬೇಕು ಅದನ್ನು ನೀವು ಕಡ್ಡಾಯವಾಗಿ ನೀವು ಬಂದು ಸ್ಥಳ ತನಿಖೆ ಮಾಡಿ ಮೇಲ್ಪಟ್ಟವರು ನಮ್ಗೆ ಏನು ಕೊಡಿಸ್ಕೊಡ್ಬೇಕು, ದಯವಿಟ್ಟು ದಯಮಾಡಿ ನಮಗೆ ಸರ್ಕಾರದಿಂದ ಸಿಗೋ ಪರಿಹಾರವನ್ನು ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಜೊತೆಗೆ ಆಲಿಕಲ್ಲು ಮಳೆಯಿಂದ ಇವರ ವಾಸದ ಮನೆಯ ಮೇಲ್ಛಾವಣಿ ಸಂಪೂರ್ಣ ಜಖಂಗೊಂಡಿದ್ದು, ಬೆಳೆ ಜೊತೆಗೆ ವಾಸದ ಮನೆಯನ್ನು ಕಳೆದುಕೊಂಡು ಈ ಕುಟುಂಬ ನಿರಾಶ್ರಿತರಾಗಿದ್ದು, ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಿಸಿಕೊಡುವಂತೆ ಕಂದಾಯ ಅಧಿಕಾರಿಗಳನ್ನು ಕೃಷ್ಣ ಆಗ್ರಹಿಸಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಂಡ್ಯ ಜಿಲ್ಲೆಯಲ್ಲಿ ವರ್ಷಧಾರೆಯ ಅವಾಂತರ. ಮಂಡ್ಯ ಮಳವಳ್ಳಿಯಲ್ಲಿ ಅಪಾರ ಪ್ರಮಾಣದ ಬೆಳೆ ನಾಶ, ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟ. ಕಾರಸವಾಡಿ ಗ್ರಾಮದಲ್ಲಿ ಶ್ರೀ ಭೈರವೇಶ್ವರ ಹಬ್ಬದ ಸಂಭ್ರಮ. ಕಂಬಕ್ಕೆ ಮೀಸಲು ನೀರು ಎರೆಯುವ ಮೂಲಕ ಹಬ್ಬಕ್ಕೆ ಚಾಲನೆ. ಮೆರವಣಿಗೆಯಲ್ಲಿ ಗಮನ ಸೆಳೆದ ಹಳ್ಳಿಕಾರ್ ತಳಿ. ಕೆಸ್ತೂರು ಪೊಲೀಸ್ ಠಾಣೆಯಲ್ಲಿ ಸೀಮಂತ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಪಿಎಸ್ಐ ನೇತೃತ್ವ. ಮಹಿಳಾ ಸಿಬ್ಬಂದಿ ಶಶಿಕಲಾಗೆ ಶುಭ ಹಾರೈಕೆ.
ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಹಿನ್ನೆಲೆ ರಾಜಕೀಯ ಪಕ್ಷದ ಮುಖಂಡರೊಂದಿಗೆ ಡಿಸಿ ಸಭೆ. ಮತದಾರರ ಪಟ್ಟಿಯಲ್ಲಿ ಹೆಸರು ನೋಂದಾಯಿಸಿಕೊಳ್ಳಲು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಮನವಿ. ಜಾನುವಾರುಗಳನ್ನ ರಕ್ಷಣೆ ಮಾಡಲು ರಾಜ್ಯ ಸರ್ಕಾರ ವಿಫಲ, ಬಿಜೆಪಿ ಗಂಭೀರ ಆರೋಪ. ಜಾನುವಾರುಗಳ ರಕ್ಷಣೆಗೆ ಅಶೋಕ್ ಜೈರಾಮ್ ಮನವಿ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.